ನನ್ನ ಹೆಸರು ದಿಯಾನ್. ಸತ್ಯಂ ಮಾತಾ ಜ್ಞಾನ ಪಿತಾ ಧರ್ಮೋ ಭ್ರಾತೃ ದಯಾ ಸಖ ಶಾಂತಿ ಪತ್ನಿ ಸಮಪುತ್ರ ಅಪ್ ಸತ್ಯದ ಮೊಮ್ಮ ಬಾಂಧವ ಅಪ್.
ಸತ್ಯಂ ಮಾತಾ ಪಿತಾ ಜ್ಞಾನಂ ಧರ್ಮೋ ಭ್ರಾತ ದಯಾ ಸಖಾ ಶಾಂತಿ ಪತ್ನಿ ಕ್ಷಮಾ ಪುತ್ರಃ ಷಡೇತೇ ಮಮ ಬಾಂಧವಾಃ. ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಸತ್ಯ, ಜ್ಞಾನ, ಧರ್ಮ, ದಯೆ, ಶಾಂತಿ, ಕ್ಷಮೆ ಈ ಆರನ್ನೂ ಅಳವಡಿಸಿಕೊಂಡರೆ ಅವರು ಮಾನಸಿಕವಾಗಿ ಆನಂದವಾಗಿರುತ್ತಾರೆ. ಇಲ್ಲಿ ಸತ್ಯ ತಾಯಿಯಾದರೆ ಜ್ಞಾನ ತಂದೆಯಾಗುತ್ತಾರೆ. ಧರ್ಮವು ಸಹೋದರನಾದರೆ ದಯೆಯು ಮಿತ್ರನಾಗುತ್ತಾನೆ. ಪತ್ನಿಯಲ್ಲಿ ಶಾಂತಿ ಗುಣವಿದ್ದು ಪುತ್ರನಲ್ಲಿ ಕ್ಷಮಾಗುಣವಿದ್ದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ ಎನ್ನುವಂತೆ ಪ್ರತಿಯೊಬ್ಬರೂ ಇದನ್ನು ಅಳವಡಿಸಿಕೊಂಡರೆ ಬೇರೆ ಸ್ವರ್ಗವೇ ಬೇಡ, ನಾವಿರುವ ಸ್ಥಳವೇ ಸ್ವರ್ಗವಾಗುತ್ತದೆ. ಧನ್ಯವಾದಗಳು.